ನಮಸ್ಕಾರ ಎಲ್ಲ ಗ್ಯಾಂಗಿನ ಮಂದಿಗೆ. ತಮ್ಮಣ್ಣ ನೀ ಬಿಟ್ಟಿಲ್ಲ ಅಂತ ಕೇಳ್ಬೋದು. ಹೆಂಗ್ ಬಿಡಾಕ್ ಆಕೈತಿರಿ ಅಪ್ಪ? ನಮ್ಮ ಕಡೆ ಗ್ಯಾಂಗ್ ಅದ ನೀವೇನ್ ತಿಳ್ಕೊಂಡ್ ಸಾಮಾನ್ಯ ಅಲ್ರಿ. ನೀವು ಬೇಕಾರ ಅನಸ್ಬೋದು ಎಲ್ಲ ದೂರಿನವ್ರ ಸ್ವಲ್ಪ ಸಿಟಿನವ್ರ. ನಮ್ಮ ಊರಿಗೆ ಬಂದ್ ನೋಡ್ರಿ ನೀವು. ಇನ್ನೊಂದ್ ಬಾಳ 8 ದಿನ ಅಷ್ಟ ಸಾಕು. ಅವ್ನು ತಿಂಡಿ ಅದು ತಿಂಡಿ ಅವ್ನು ಕುಂತಲ್ಲಿ ನಿಂತಲ್ಲಿ ಅದು ಕೇಸ ಐತ್ರಿ. ಹಾ, ಹಿಂಗ್ ಚಲೋ ಹಾಕೋಣ ನಾ ಚಲೋ ಆಗ್ಲಿ ಪತಿ. ಇದೊಂದ್ ಸೌಂಡ್ ಅಟ ಹಿಂದಿನ ತೆಗದಿಲ್ರಿ ನಿಮಗ್ ತೋರ್ಸು ಸಂಬಂಧ. ಅಲ್ಲಿ ಇಲ್ಲಿ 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 ಎಲ್ಲಾ ಕಡೆ ಚಾಲೂನ ಚಾಲು. ಇಂಕ ಮಟ್ಟ ಏನ್ ನೋಡಿದ್ರಿ? ಮಾಲಕನ ಪರಿಸ್ಥಿತಿನೂ ನೋಡಿದ್ದು, ಗ್ಯಾಂಗ್ ಮಂದು ನೋಡಿದ್ದು, ಡ್ರೈವರ್ದು ನೋಡಿದ್ದು, ಎಲ್ಲಾ ನೋಡಿದ್ದು. ಈಗ ಮತ್ತ ಗ್ಯಾಂಗ್ ಒಳಗ್ ಮುಂದುವರೆದ ಭಾಗದಾಗ ಏನ್ ನೋಡುದ? ಅತ್ಲಾಗ ಅತ್ತ ಇತ್ಲಾಗ ಇತ್ಲ ಏನ್ ತವ ಇದು ಹಿಂಗ್ಯಾಕೋ ಈ ತಲಿ ಕೆಡ್ಸ್ಕೊಳತ್ತ ನೀವು ಅನ್ಬೋದ. ಈ ಗ್ಯಾಂಗ್ ಇದ್ದವ್ರ ಒಳಗೆ ಹುಡುಗರ್ತಾರ, ಇವ್ರದ್ ಲಪಡ ಇದು. ಇದು ಇವ್ರದ್ ಎಟ್ಟು ಹೇರ್ನು ಕಡಿಮೆ. ಇವರಿಂದ ಗ್ಯಾಂಗ್ ನಡೀದು, ಗ್ಯಾಂಗ್ ಮುರಿದು ಇವರಿಂದನ, ಮಾಲಕ್ನ ಹೊಲ ಮಾರ್ಸೋರು ಇವರಿಂದನ, ಮಾಲಕ್ ಉದ್ಧಾರ ಆಗುದು ಇವರಿಂದನ, ಎಲ್ಲ ಆಗುದು ಇವರಿಂದನ. ಅತ್ಲಾಗ ಅತ್ತ ಇತ್ಲಾಗ ಇತ್ಲ ಹೆಂಗ ಕೆಲವ್ರ ನಿಯತ್ತಾಗೆ ಅವ್ರ ಬಗ್ಗೆ ನಾವು ಮಾತಾಡಕ್ ಹೋಗಂಗಿಲ್ಲ, ತಪ್ಪಕ್ಕ ಅವ್ರ ಕಾಲ್ ಮೇಲೆ ಕಾವಾಗಿ ಬಿಡ್ತಾರ ಅವ್ರ. ಅದೇನೈತಿಲ್ಲ, ಅವ್ರ ನಿಯತ್ತಾಗಿ ಅಡ್ವಾನ್ಸ್ ಇಸ್ಕೋತಾರೋ, ನಿಯತ್ತಾಗಿ ದುಡಿತಾರೋ, ಕಮ್ಮಗ ಹೋಗಿ ಸಂಜೆ ಹಂಗ್ ಮಾಡಿ ಮುಗಿಸ್ಬೇಕ. ಅವ್ರದ್ದು ಅದನ್ನ ಕೇಳುವಂಗಿಲ್ಲ. ಇನ್ನು ನಮ್ಮಂತ ಇರ್ತಾವ್ರಿ ಲೋಕಲ್ ಹಡ್ಸಿ ಮಕ್ಕಳ. ಹೆಂಗ ಬೇಯಾಗತ್ತ ತಪ್ಪು ತುಕಾಕ್ ಹೋಗ್ಬಾರ್ದು, ಕಾಮಿಡಿ ದೃಷ್ಟಿಯಿಂದ ಮಾಡಕತ್ತಾರ. ಇವ್ರದ್ ಹೆಂಗ ಗಮ್ಮತ್ತ? ಒಬ್ಬನ್ ತಾಕ 1 ಲಕ್ಷ, ಇನ್ನೊಬ್ಬನ್ ತಾಕ 1 ಲಕ್ಷ ಇಸ್ಕೋದು, ಅವನ್ ತಕಡೆ ಬ್ಯಾಲೆನ್ಸ ಇವನ್ ತಕಡೆ ಬ್ಯಾಲೆನ್ಸ್ ಮಾಡುದು. ಯಾ ಮಾಲಕ ಎದ್ದ ಫಸ್ಟ್ ಅವನ್ ಮನಿಗ್ ಬರ್ತಾನ, ಅವತ್ ಅವನ ಗಡಿ ಮ್ಯಾಗ ಕಬ್ಬು ಕಟ್ತಾನ. ಉಳ್ದಾರ ಗಡಿ ಮ್ಯಾಗೆಲ್ಲ ಅವರೆಲ್ಲ ಹೊಯ್ಕೋತ ಆದ್ರ ಆತ್ನ ಬಗ್ಗೆ ಹತ್ತಿ ಅವ್ರ ಕೈ ಸಿಗೋಂಗಿಲ್ಲ. ಈ ಮಾಲಕ ಮಕ್ಕಳು ಹರಿಯೋಂಗ ಅಡ್ವಾನ್ಸ್ ಕೊಡುದಲ್ದ ಮನಿಗ್ ಸೇಕ ಕರಿಯಾಕ ಬರ್ಬೇಕ್. ಮನಿಗ್ ಬೆಳಿಗ್ಗೆ ಅದು ಫಸ್ಟ್ ಬರ್ಬೇಕು, ಅವ ಫಸ್ಟ್ ಬರ್ಬೇಕು. ಅವ್ನ್ ಬಂದ ಅವ್ನ್ ಗಾಡಿ ಮ್ಯಾಗ ಹೋಗ್ಬೇಕು. ಲೇಟ್ ಮಾಡಿದ ಬಗ್ಗೆ ಐತಿಲ್ಲ ಪ್ಯಾದಂಗ ಗಾಡಿ ಮ್ಯಾಗ ಅವತ್ತು ಜಂಡ ಅವನ್ ಗಾಡಿ ಮ್ಯಾಗ ಹಾಸು. ಹಿಂಗ ಹೆಂಗ ಅತ್ಲಾಗ ಅತ್ಲ ಇತ್ಲಾಗ ಇತ್ಲ. ಆ ಬಾಳ ಬೇಸರ ಬಂದತ, ಇತ್ಲಾಗ ಪರದು ಓಡ್ಲಾ ಇದ ಅವ್ನು ಅಟ್ಟ ತಿಂಡಿ ತಿಂಡಿ ಅದು ತಿಂಡಿ. ಇವ್ ಮಾಲಕ್ ಮತ್ತ ತಿಂಡಿ ಮ್ಯಾಗ ಹೊಲ ಮಾರಿ ಗಾಡಿ ಗೀಡಿ ತಂದಿರ್ತಾನ, ಏನೋ ಮಾಡಿರ್ತಾನೋ, ಕರ್ಸ್ಬೇಕಾಗ್ತದ, ಮನಿಗ್ ಹೋಗ್ಬೇಕಾಗ್ತದ. ಹೋಗ್ಲಿ ಅಂದ್ರೆ ಕೆಲಸ ಆಗೋದಿಲ್ಲ. ಮೊದ್ಲೇ ಹೇಳಕತ್ತನ. ಮಾಲಕ ಮನಿಗ್ ಬಂದ್ ಅವಾಜ್ ಮಾಡೋಂಗಿಲ್ಲ. ಅವಾಜ್ ಮಾಡಿ ಬಗ್ಗೆ ಹೇರ್ತಿ ಮಾಲಕ ಮತ್ 20 ಗುಂಟೆ ಸರ್ಸಬೇಕಾಗ್ತದ. ಅವಾಜ್ ಮಾಡೋಂಗಿಲ್ಲ. ಆಗಾರ್ಕ ಅದಾನ್ರಿ ಅಟ್ಟ ಕೇಳ್ಬೇಕ. ಮನ್ಯಾನವ್ರ ಇಲ್ಲ ಅಂದ್ರು ಇಲ್ಲ, ಹಾ ಹೋಗ್ಬಿಡ್ದ. ಅದಾನ ಅಂದ್ರು ಬಂದ್ ಕಪ್ ಚಾ ಕುಡಿದು ಕರ್ಕೊಂಡ್ ಹೋಗೋದು ಆಟ. ಅದ ಬಗ್ಗೆ ಅದು ಮಾಡಿ ಕೊಟ್ರೆ ಚಾ ಕುಡಿಬೇಕೆಲ್ಲ ಕೇಳುವಂಗಿಲ್ಲ. ಆ ಇವಂದು ತಿಂಡಿ ಬೇರೆ ಇರುತ್ತದ. ಅಕಸ್ಮಾತ್ ಏನಾದ್ರು ನಾ ರೊಕ್ಕ ಕೊಟ್ರಪ್ಪ ಹಂಗ ಅದತ್ತದ, ಎಲ್ಲೇ ಕೈ ತುಳಿಯರ್ಸ ಮನ್ಯಾಗ ಬಂದ್ರ ಬಾಗಲ ಹಾಕಿ ಬೇರೆ ಸುದ್ದಿ ಬರುತ್ತದ, ಅದ್ ಬೇರೆ ಕೇಸ ಆಗ್ತದ. ಆ ಮಾಲಕ ಮತ್ತ ಅವ ಅಲ್ಲಿ ಪ್ರಜ್ವಲ್ ರೇವಣ್ಣ ಜೊತೆ ರೂಮೇಟ್ ಆಗ್ಬೇಕಾಗ್ತದ. ಇಂಥ ಪರಿಸ್ಥಿತಿಗಳು, ಇಂಥ ಕೇಸ್ಗಳು ಆಗ್ತಾವ. ಏ ಡೇಂಜರ್ ರೀ ಮಾಲಕ. ಅದಕ್ಕೆ ಅವೇ ನೋಡು, ಟ್ರ್ಯಾಕ್ಟರ್ 20 ಗುಂಟೆ ಮಾರಿ ತಂದ, ಇದಕ್ಕೆಲ್ಲ 20 ಗುಂಟೆ ಹುಡುಕ್ಯಾಡ್ಲಿ ಮಾರಕಲ್ಲಿ ಇರೋದೇ ಇಲ್ಲ. ತಂದು ಮಾರಿ ತಂದ ಟ್ರ್ಯಾಕ್ಟರ್ ಅನ್ಬೇಕ ಮತ್ತೆ ಅಲ್ಲೇನ್ ಇರ್ತದ. ಹಂಗಾಗಿ ಕೈ ಮುಗಿದ ಹಿಂದ ಸಾಯ್ತಿರ್ತಾವ. ಇಂಥ ಕೇಸ್ಗಳು ಆಗ್ತಿರ್ತಾವ್ರಿ. ಇನ್ನ ಕೆಲವರು ಬಾಳ ತಲಿ ಓಡಿಸ್ತಾರ. ಹಂಗ ಮಾಲಕ ಬರ್ಗುಡ ಡ್ರಮ್ ಮುಚ್ಕೊಂಡ್ಬಿಟ್ಬಿಡು, ಮ್ಯಾ ಡ್ರಮ್ ಕುಂಡುದು ಮ್ಯಾ ಟೋಪಲ್ಗೆ ಹಾಕಿ ಬಿಟ್ಬಿಡು. ಬಗೆ ಹೈತ್ ಮಾಲಕ್ ಸಿರಿವೇಡ್ ಮನಿ ಎಲ್ಲ ಹುಡ್ಕ್ಯಾಳ. ಮನ್ಯಾಗ ಇದ್ದವ್ರ ಏ ನಾ ಸುಳ್ಯಾರ ಮನ್ಯಾಗ ಒಂದ್ ನೋಡ್ಕೊಲ್ಲ ನೀ. ಹಾ ಸುತ್ತ ಒಳಗ್ ಹೋದ ಡ್ರಮ್ ಬಾರ್ತಿ ಯಾವ್ದಾರ ಏ ಡ್ರಮ್ದಾಗ ನೀರ್ ಗೀರ್ ತುಂಬಿಟ್ಟಿರ್ತಾರ, ಗೊಂಜಾ ಗಿಂಜಾ ಏನೋ ಇಟ್ಟಿರ್ತಾರ. ಅವು ತಿಳ್ಕೊಂಡ್ರ ಹಾ ರಿಯಲ್ ಆಗಿ ಒಳಗ ಮಿಕಾ ಇರತ್ತಲ್ಲ, ಮಿಕಾ ಯಾವ್ದ್ ಮಿಕಾ? ಏಕ್ ಲ್ಯಾಕ್ ಹೈ ಪೂರಾ ಪ್ಯಾಕ್ ಹೈ. ಹಾ ಏಕ್ ಲ್ಯಾಕ ಪೂರಾ ಪ್ಯಾಕ್ ಆತದ. ಅರ್ಥ ಆತ್ರಿ ನಿಮ್ಗ? ನನ್ನ ಭಾಷೆದಾಗ ನಾ ತಿಳ್ಕೊಂಡಿರೋ ಪ್ರಕಾರ ಏಕ್ ಲ್ಯಾಕ್ ಅಲ್ಲಿ ಇಸ್ಕೋದು, ಮ್ಯಾಗ ಫುಲ್ ಪ್ಯಾಕ್ ಮಾಡಿ ಒಳಗ ಪದ್ಧತಿ ಕೂತ್ ಬಿಡುದು, ಡ್ರಮ್ ಬಾಯ್ ಹಾಕೋದು, ಪ್ಯಾಕ್ ಮಾಡ್ಕೊಂಡು ಕೂತ್ ಬಿಡುದು. ಏಕ್ ಲ್ಯಾಕ್ ಹೈ ಪೂರಾ ಪ್ಯಾಕ್ ಹೈ, ಏಕ್ ಲ್ಯಾಕ ಪೂರಾ ಪ್ಯಾಕ್ ಹೈ, ಇದಕ್ಕೆ ಹೇಳಕತ್ತಾನ. ಹಾ ಇವ್ರ ಹಿಂಗ ಆ ಗಡಿ ಮ್ಯಾಗಟ್ಟ ಈ ಗಡಿ ಮ್ಯಾಗಟ್ಟ ಆ ಗಡಿ ಮ್ಯಾಗಟ್ಟ ಕಪ್ಪು ಕಡ್ದು ಕಿಡ್ದು ಬಗೆಹರಿಸಿ ಲಾಸ್ಟಿಗೆ ಜೆಂಡ ಹಾರಿಸಿ ಲಾಸ್ಟಿಗೆ ಗುಲಾಲ್ ಹಾರ್ಸುತ್ತಾಗ ಅವ್ನ ಗಾಡಿ ಮತ್ ಕುಡಿದು ಇಲ್ಲಟ್ ಕುಡಿದು ಅವನದಟ್ ಕುಡಿದು ಇವನದಟ್ ಕುಡಿದು ಲಾಸ್ಟಿಗೆ ಯಾವ್ದ ಯಾವ್ದ ಕುಡ್ದು ಕುಡ್ದು ಮನಿಗೆ ಬಂದ್ಬಿಡು. ಅವನ್ ಕಬ್ಬಿನ ಸೀಸನ್ ಬಗ್ಗೆ ಆಯ್ತು. ಇದು ಒಬ್ಬಂದ. ಇದ್ರ ಮತ್ ಖತರ್ನಾಕ್ ಮಂದಿ ಇರ್ತಾರೆ. ಹೆಂಗ್ರಿ ಅವ್ರದ್ ಹೆಂಗ ಎಲ್ಲಾರು ಒಂದ್ ನಾಲ್ಕೈದು ಗಾಡಿ ಮ್ಯಾಗ ಇಸ್ಕುದ, ಮಾಲಕ್ ನಿನ್ ಗಾಡಿ ಮ್ಯಾಗ ಬರ್ತಾನ ಅವ ಅಟ್ಟ ಹಾಕಿನ ಮುಂದ ಪಕ್ಕ ಸತ್ಯ ಗಾಡಿ ನಡ್ಸತಾನ ಅನ್ಬೇಕು. ಆ ರೇಂಜ್ ಮಾತಾಡಿ ಅವನ್ ತಕೊಂಡ್ 2 ಲಕ್ಷ ಇವನ್ ತಕೊಂಡ್ 2 ಲಕ್ಷ ಎಲ್ಲಾ ಇಸ್ಕೋದು. ಗ್ಯಾಂಗ್ ಚಾಲೂ ಆಗುದು 3-4 ದಿನ ಇರ್ತಾವ. ಮನಿ ಗಿನಿ ಕಿಡಿ ಹಾಕೊಂಡ್ ಪೂರ್ತಿ ಸಾಮಾನ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ ಊರ್ ಬಿಟ್ಟು ಹೋಗ್ಬಿಡುದು. ಇವ್ರು ಲಾಭ ಲಾಭ ಹೊಯ್ಕೋದು, ಇವ್ರ ಇವ್ರ ಜಗಳ ಆಡೋದು, ನಾ ಅಟ್ ಕೊಟ್ಟಿನಿ ನೀ ಇಟ್ ಕೊಟ್ಟಿನಿ. ಕೊನೆಗೆ ಹೊಲ ರೈತ ಬಾ ಏನ್ ನೋಡು ಹತ್ರ ರೇಟ್ ಏನ್ ಸಿಗತೈತೆ ಅಲ್ಲಿ ಹೋದ್ರ ಹೊಲ ಮಾರಿ 6 ತಿಂಗಳಾಗಿರ್ತದ ಪೂರಾ ಪ್ಯಾಕ್. ಅವನ್ ಹೊಲ ಅದು ಇಮ್ಯಾಗ ಇವ್ನ ಗಾಡಿ ಮ್ಯಾಗ ಕಬ್ಬು ಅಡ್ವಾನ್ಸ್ ಸ್ವಲ್ಪ ಬರ್ತದವ. ಹಾ ನಾ ಕೇಳಿದ್ರೆ ಏನಾದ್ರು ತಪ್ಪಾಯ್ತ್ರಿ? ಹಾ ಹೆಂಗಿರ್ತದ ಅತ್ಲಾಗ ಅತ್ಲ ಇತ್ಲಾಗ ಇತ್ಲ. ಇನ್ ಮನ್ಯಾನ ಅವ್ರ ಹೆಂಗಸರಿಗೆ ಬಾಯ್ ಮಾಡಾಕ ಬರುದಿಲ್ಲ. ಬಾಯ್ ಮಾಡಿ ಗೊತ್ತೈತಿಲ್ಲ ನಿಮ್ಗೆ ಪ್ರಜ್ವಲ್ ರೇವಣ್ಣ ಜೊತೆ ರೂಮೇಟ್ ಆಗ್ಬೇಕಂತ ಅದು ಬಿಟ್ಟದ ಕರ್ಮ ಅಲ್ಲದ. ಬಾಳ್ ಬಾಯ್ ಮಾಡಿ ಅಡ್ವಾನ್ಸ್ ಏನ್ ಜೋಗ ನೀ ನಾನು ಕೇಳ್ತಾನ ಕೊಟ್ಟಿ ಅವ್ನ್ ಕೇಳ ಕೊಟ್ಟಿ ಅವ್ನ್ ಕೇಳ್ಕೊ ಹೋಗ್ಲಾ ಬಂದ್ರ ಹಿಡ್ಕೊಂಡ್ ಹೋಗ ಕರ್ಕೊಂಡ್ ಹೋಗ ಕಬ್ಬು ಕಡ್ಸೋಗ ಅಂತಾರ. ಆ ಅಡ್ವಾನ್ಸ್ ಒಳಗ ಅರ್ಧ ರೊಕ್ಕ ಇಕ್ಕೆತ್ತೊಂದ್ ಎಕ್ಸಾರ್ ಮಾಡ್ಸ್ಕೊಂಡಿರ್ತಾರ ಕರೆ ಎಕ್ಸಾರ್ ಹಾಕೊಂಡ್ ಅವಂಗ ಅವಾಜ್ ಆಗ್ತಿರ್ತಾವ. ಹಿಂಗ ಗೊತ್ತಿಲ್ರಿ ನಿಮಗೆಲ್ಲ. ಅವು ಬಾಳ್ ತಿಂಡಿದಾವು ಗ್ಯಾಂಗ್ ಒಳಗ ಬಾ ನಾವು ಗ್ಯಾಂಗ್ ನಡ್ಸೋದು ಅಟ್ ಈಸಿ ಇಲ್ರಿ. ನಾವ್ ಒಂದ್ ಅನಾಥಾಶ್ರಮ ನಡ್ಸ್ಬೋದು, ಒಂದ್ ಕಾಲೇಜ, ಒಂದ್ ಸ್ಕೂಲ, ಒಂದ್ ರಾಜಕೀಯ ಪಕ್ಷ, ಒಂದ್ ಏನೋ ಬೇಕಾದ್ ನಡ್ಸ್ಬೋದ. ಗ್ಯಾಂಗ್ ನಡ್ಸೋದು ಅಟ್ ಹಗರಿಲ್ರೋ ತಮ್ಗೊಡ್ರ. ಗ್ಯಾಂಗ್ ನಡ್ಸೋದು ಅಟ್ ಇಲ್ಲ. ಎಷ್ಟೋ ಮಂದಿ ಮನಿ ಮಾಡ್ಕೊಂಡ್ ಹೋಗ್ಯಾರ, ಎಷ್ಟೋ ಮಂದಿ ಮನಿ ಉದ್ಧಾರ ಆಗ್ಯಾವ. ಅದೇನ್ ಕೆಟ್ಟದ ಅಂತ ಹಾಕೈತಿಲ್ಲ, ಅದ್ರೊಳಗ ತಿಂಡಿ ಹಿಂಗಿರ್ತಾವ. ಇದು ಆಕ್ಚುಲಿ ನಾ ಹೇಳೋದ ಎಲ್ಲ ಫುಲ್ ಸೀರಿಯಸ್ ಆಗಿ ನಡೀತಿರ್ತದ ಅದು. ನೀವು ಬೇಕಾದ್ರೆ ರಿಯಲ್ ಆಗಿ ನೋಡ್ಬೋದು, ಫುಲ್ ಸೀರಿಯಸ್ ಆಗಿ ನಡೀತಿರ್ತದ. ಆದ್ರ ನಾ ಹೇಳೋದ್ ನಿಮಗ್ ಕಾಮಿಡಿಯಾಗಿ ಹೇಳಾಕತ್ತ, ನೀವು ನಗಿ ಬರ್ಬೋದ, ಬಟ್ ಇದು ರಿಯಲ್ ರಿಯಲ್ ಫ್ಯಾಕ್ಟ್ಗಳು ಹಿಂಗಾಗ್ಯಾವ. ಹಾ ಮತ್ತ ಇನ್ನ ಇಟ್ಟ ಸಾಕ್ ಬಾ ಜಗ್ಗಿ ಜಗ್ಗುದ್ ಬ್ಯಾಡ್ರಿ ಮಂದಿಗೂ ಬಾಳ ಏ ಏನ್ ಇವು ಬರೇ ಗ್ಯಾಂಗ್ ಬಗ್ಗೆ ಹೇಳಾಕತ್ತಂತ ಅನಸ್ಬಾರ್ದು. ನೆಕ್ಸ್ಟ್ ನಿಮಗೆ ಏನಾದ್ರು ಮತ್ತೆ ಬೇಕಾದ್ರೆ ಹೇಳ್ರಲ್ಲ, ಅದ್ರ ಬಗ್ಗೆ ಹೋಗ್ಯ ನಾವು. ನಮಸ್ಕಾರ.